ಹಿಂದಿನ ಭಾಗದಲ್ಲಿ ರಮ್ಯಾ ಮತ್ತು ರಾಹುಲ್ ಮಧ್ಯೆ ಕೀರ್ತಿ ಜಗಳ ಹಚ್ಚಾಕಿ ಇಬ್ಬರೂ ಬೇರೆ ಬೇರೆ ಮಾಡೋ ಪ್ಲ್ಯಾನ್ನಲ್ಲಿ ಸಕ್ಸಸ್ ಆಗ್ತಾ ಇರ್ತಾಳೆ. ಅದೇ ಸಮಯಕ್ಕೆ ರಾಹುಲ್ ಹೆಸರಿನಲ್ಲಿ ಮನೆಗೊಂದು ಪೋಸ್ಟ್ ಬರುತ್ತೆ. ಆ ಪೋಸ್ಟ್ ಏನು, ಅದನ್ನ ನೋಡಿ ಯಾಕೆ ಎಲ್ಲರೂ ಶಾಕ್ ಆಗಿದ್ದಾರೆ, ರಮ್ಯನ್ ಜೀವನ ಮುಂದೆ ಏನಾಗುತ್ತೆ, ಕೀರ್ತಿಗೆ ಬುದ್ಧಿ ಬರುತ್ತಾ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ಏನು ಹೇಳ್ತಿದ್ಯಾ? ಡಿವೋರ್ಸ್ ನೋಟಿಸಾ? ಯಾರ್ದು ಅದು? ನಿನಗೆ ಯಾಕೋ ಬಂತು?
ಬೇರೆ ಯಾರ್ದು ಅಲ್ಲಮ್ಮ, ನಿನ್ನ ಸೊಸೆ ನನಗೆ ಕಳ್ಸಿರೋದು. ನನ್ನ ಜೊತೆ ಅವಳಿಗೆ ಬದುಕೋಕೆ ಇಷ್ಟ ಇಲ್ವಂತೆ, ಅದಕ್ಕೆ ಡಿವೋರ್ಸ್ ನೋಟಿಸ್ ಕಳಿಸಿದಾಳೆ.
ಏನು ಹೇಳ್ತಾ ಇದ್ದೀರಾ ರಾಹುಲ್ ನೀವು? ಸಂಸಾರ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ನಾನು ಡಿವೋರ್ಸ್ ಕೇಳ್ತೀನಾ? ನೋಡಿ, ನಾನು ಯಾವ ಡಿವೋರ್ಸ್ ನೋಟಿಸು ಕಳಿಸಿಲ್ಲ ರಾಹುಲ್ ನಿಮಗೆ.
ಸಾಕು, ಬಾಯಿ ಮುಚ್ಚು ರಮ್ಯಾ. ನನ್ನ ಕೈನಲ್ಲೇ ಪ್ರೂಫ್ ಇರುವಾಗ ನೀನಿನ್ನೂ ಯಾರನ್ನ ನಂಬ್ಸೋಕೆ ಈ ನಾಟಕ ಮಾಡ್ತಿದ್ಯಾ? ಛೀ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಮದುವೆ ಆದ್ನಲ್ಲೇ, ಆದರೆ ನೀನು ಎಂಥ ಹೆಣ್ಣೆ?
ರಾಹುಲ್, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನನ್ನ ಮಾತು ನಂಬಿ, ನಾನು ಯಾವ ಡಿವೋರ್ಸ್ ನೋಟಿಸ್ನು ಕಳಿಸಿಲ್ಲ ನಿಮಗೆ. ಏನಮ್ಮ ರಮ್ಯಾ, ಅವನ ಹೆಸರಿಗೆ ಬೇರೆ ಯಾರಾದರೂ ಕಳ್ಸೋಕೆ ಸಾಧ್ಯನಾ ಹೇಳು? ಅಲ್ಲ, ಸಂಸಾರ ಅಂದ್ರೇನೆ ಚಿಕ್ಕ ಪುಟ್ಟ ಜಗಳ ಇರುತ್ತೆ. ಅಷ್ಟಕ್ಕೆ ನೀನು ಗಂಡನೇ ಬೇಡ ಅಂತ ಡಿವೋರ್ಸ್ ತಗೊಳ್ಳೋದು ಎಷ್ಟು ಸರಿ ಹೇಳು? ಯಾಕೆ ಹೀಗೆಲ್ಲ ಮಾಡಿದೆ? ಅಯ್ಯೋ ಅತ್ತೆ, ನೀವು ಯಾಕೆ ಹೀಗೆ ಹೇಳ್ತಿದ್ದೀರಲ್ಲ? ನಾನು ನಿಜವಾಗ್ಲೂ ಡಿವೋರ್ಸ್ ನೋಟಿಸ್ ಕಳ್ಸಿಲ್ಲ ಅತ್ತೆ. ಯಾಕೆ ಯಾರು ನನ್ನ ನಂಬ್ತಾ ಇಲ್ಲ ನೀವು? ಛೇ! ಇನ್ನೇನಕ್ಕ, ಡಿವೋರ್ಸ್ ನೋಟಿಸ್ ನೀನು ಕಳ್ಸಿಲ್ಲ ಅಂದರೆ ಅದರಲ್ಲಿರೋ ನಿನ್ನ ಸಿಗ್ನೇಚರ್ ಹೇಗೆ ಬಂತು? ಸುಮ್ಮನೆ ಯಾರೋ ನಿನ್ನ ಸಿಗ್ನೇಚರ್ನ ಫೋರ್ಜರಿ ಮಾಡಿ ಡಿವೋರ್ಸ್ ನೋಟಿಸ್ ಕಳಿಸ್ತಾರಾ? ಹಾಗೆ ಮಾಡಲ್ಲ ತಾನೇ? ಅಲ್ಲ, ನಿನಗೆ ಇವ್ರ ಜೊತೆ ಇರೋಕೆ ಇಷ್ಟ ಇಲ್ಲ ಅಂದಿದ್ರೆ ಯಾಕೆ ಮದುವೆ ಆಗ್ಬೇಕಿತ್ತು? ನೀನೇ ಬೇಡ ಅಂತ ಹೇಳ್ಬೇಕಿತ್ತು ಅವಾಗ. ನೋಡು ಕೀರ್ತಿ, ಬಾಯಿ ಮುಚ್ಕೊಂಡು ನಿಂತ್ಕೋ. ಇದು ನನ್ನ ಸಂಸಾರದ ವಿಷಯ, ನೀನ್ ತಲೆ ಹಾಕ್ಬೇಡ ಮಧ್ಯ ಇಲ್ಲಿ.
ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ? ನಿನ್ನ ಸಿಗ್ನೇಚರ್ನ ಫೋರ್ಜರಿ ಮಾಡಿ ಡಿವೋರ್ಸ್ ನೋಟಿಸ್ ಕಳಿಸ್ತಾರಾ ಹೇಳು? ನಿನಗೆ ನನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದಿದ್ರೆ ಅವತ್ತೇ ಹೇಳ್ಬೇಕಿತ್ತು ನೀನು. ನಿನ್ನ ತಂಗಿ ನೋಡೋಕೆ ಬಂದನು ನಾನು ಅವಳ ಜೊತೆನೇ ಮದುವೆ ಆಗ್ತಿದ್ದೆ ಅವತ್ತೇ.
ಅಯ್ಯೋ, ಅದು ಹಾಗಲ್ಲ ರೀ.
ಓ, ನಿನ್ನ ಬಾಯ್ ಫ್ರೆಂಡ್ ಹೆಂಗೂ ನಿನ್ನ ಜೊತೆನೇ ಇದ್ದಾನಲ್ಲ, ಅವನಿರುವಾಗ ನಾನೇನಕ್ಕೆ ಹೇಳು? ಅದಕ್ಕೆ ಡಿವೋರ್ಸ್ ನೋಟಿಸ್ ಕಳ್ಸಿದ್ಯಾ ಅನ್ಸುತ್ತಲ್ವಾ?
ರಾಹುಲ್, ಏನ್ ಮಾತಾಡ್ತಾ ಇದ್ರಾ ನೀವು? ನನಗೆ ಯಾವ ಬಾಯ್ ಫ್ರೆಂಡ್ ಇದ್ದಾರೆ? ಇದೆಲ್ಲ ನಿಮ್ಗೆ ಯಾರು ಹೇಳಿರೋದು? ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು?
ಓ, ನೀನೆಲ್ಲಿ ನಿಜ ಹೇಳ್ತೀಯಾ ಹೇಳು? ಕೈನಲ್ಲಿರೋ ಡಿವೋರ್ಸ್ ನೋಟಿಸ್ನೇ ನಿನ್ನ ಸಿಗ್ನೇಚರ್ ಇದ್ರೂ ಕೂಡ ನೀನು ಕಳಿಸಿಲ್ಲ ಅಂತ ವಾದಿಸ್ತಾ ಇದೀಯಾ. ಇನ್ನು ಬಾಯ್ ಫ್ರೆಂಡ್ ಬಗ್ಗೆ ಹೇಳ್ತೀಯಾ? ಎಲ್ಲಿ ಹೇಳ್ತೀಯಾ? ಇವಾಗೇನು ನಿನಗೆ ಡಿವೋರ್ಸ್ ತಾನೇ ಬೇಕು, ಇವಾಗಲೇ ಸಿಗ್ನೇಚರ್ ಹಾಕ್ಕೊಡ್ತೀನಿ. ನಿನಗೆ ನಾನು ಬೇಡವಾದಾಗ ನನಗೂ ನೀನು ಬೇಕಾಗಿಲ್ಲ. ಈ ಕ್ಷಣನೇ ಮನೆಯಿಂದ ಹೊರಗೆ ಹೋಗ್ತಾ ಇರು. ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಅನ್ಸುತ್ತೆ.
ಯಾಕೆ ರಾಹುಲ್, ಏನ್ ಮಾತಾಡ್ತಿದ್ದೀರಾ ನೀವು? ಹೌದು ಕಣೋ ರಾಹುಲ್, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ಒಂದ್ ನಿಮಿಷ ತಾಳ್ಮೆಯಿಂದ ಯೋಚನೆ ಮಾಡು.
ಅಮ್ಮ, ನೀನು ದಯವಿಟ್ಟು ಸುಮ್ಮನೆ ಇರಿ. ನೋಡು ರಮ್ಯಾ, ನಾನು ಕತ್ತಿ ಹಿಡ್ದು ನಿನ್ನ ಆಚೆ ತಳ್ಳೋಕ್ಕಿಂತ ಮೊದಲು ನೀನಾಗೆ ಹೊರಗೋಗು. ಒಂದು ಕ್ಷಣನೂ ಇಲ್ಲಿರ್ಬೇಡ.
ರಮ್ಯಾ ಎಷ್ಟೇ ಹೇಳಿದ್ರು ರಾಹುಲ್ ಮಾತ್ರ ಅವಳ ಮಾತನ್ನ ನಂಬೋದೇ ಇಲ್ಲ. ಯಾಕೆ ಅಂದರೆ ಕೀರ್ತಿ ಅವನ ತಲೆಯಲ್ಲಿ ರಮ್ಯನ ಬಗ್ಗೆ ತಪ್ಪಾಗಿ ಹೇಳಿ ಹೇಳಿ ಅದೇ ಆವರಿಸ್ಕೊಂಡಿರತ್ತೆ. ರಮ್ಯಾ ಏನು ಮಾಡೋಕ್ಕಾಗದೆ ತವ್ರ ಮನೆಗೆ ಹೋಗ್ತಾಳೆ. ರಮ್ಯಾ ತವ್ರ ಮನೆಗೆ ಬಂದಿದ್ದಕ್ಕೆ ಅಪ್ಪ ಅಮ್ಮ ತುಂಬಾ ಖುಷಿ ಪಡ್ತಾರೆ. ಆದರೆ ರಮ್ಯಾ ಗಂಡನ ಮನೇಲಿ ನಡೆದಿರೋ ಯಾವ ವಿಷಯನೂ ಹೇಳ್ದೇನೆ ಹಾಗೆ ಮುಚ್ಚಿಡ್ತಾಳೆ. ಛೇ ಅಕ್ಕ, ನಿನ್ನ ಲೈಫ್ ಹೀಗಾಗಬಾರ್ದಿತ್ತು ಕಣೆ. ಎಂಥ ಶ್ರೀಮಂತ ಮನೆಗೆ ಸೊಸೆ ಆಗಿದೆ, ಆದರೆ ನೀನು ಗಂಡನ್ ಬಿಟ್ಟು ಬರೋ ಹಾಗಾಯ್ತು ನೋಡು. ಅದಕ್ಕೆ ಹೇಳೋದನ್ಸುತ್ತೆ, ಯಾರ್ಯಾರು ಎಲ್ಲೆಲ್ಲಿರಬೇಕೋ ಅಲ್ಲಲ್ಲಿದ್ರೇನೆ ಚಂದ ಅಂತ ಅಲ್ವಾ? ಕೀರ್ತಿ, ವ್ಯಂಗ್ಯವಾಗಿ ಮಾತಾಡಬೇಡ. ನೀನು ಅನ್ಕೊಂಡಿರೋ ಹಾಗೆ ನಾನೇನು ದಡ್ಡಿ ಅಲ್ಲ. ನನಗೆ ಯಾವ ವಿಷಯನೂ ಗೊತ್ತಿಲ್ಲ ಅಂತ ನೀನು ಅನ್ಕೊಂಡಿದ್ಯಾ ಅನ್ಸುತ್ತೆ, ಆದರೆ ನನಗೆಲ್ಲ ವಿಷಯನೂ ಗೊತ್ತು. ಅಂದರೆ ಏನು ಹೇಳ್ತಾ ಇದೀಯಾ ನೀನು? ಏನು ವಿಷಯ ನಿನಗೆ ಗೊತ್ತು? ಏನು ಮಾತಾಡ್ತಾ ಇದೀಯಾ? ಡಿವೋರ್ಸ್ ನೋಟಿಸ್ ಯಾರು ಕಳಿಸಿರೋದು, ಯಾರು ಸಿಗ್ನೇಚರ್ ಫೋರ್ಜರಿ ಮಾಡಿರೋದು ಎಲ್ಲನೂ ನನಗೆ ಗೊತ್ತು. ಯಾಕೆ ಅಂದರೆ ನನ್ನ ಸಿಗ್ನೇಚರ್ನ ಫೋರ್ಜರಿ ಮಾಡೋದು ನೀನು ಮಾತ್ರ. ನಿನಗೆ ಮಾತ್ರ ನಾನು ಹೇಗೆ ಸಿಗ್ನೇಚರ್ ಮಾಡ್ತೀನೋ ಹಾಗೆ ಮಾಡೋಕೆ ಬರೋದು. ಓ, ಗೊತ್ತಾಯ್ತಾ? ಮತ್ತೆ ಹುಟ್ಟಾಗಿಂದನೂ ನನ್ನ ತಾಯಿಯಿಂದ ನನ್ನ ದೂರ ಆಗೋ ಹಾಗೆ ಮಾಡಿದೆ. ನನ್ನ ನೋಡೋಕೆ ಬಂದಿರೋ ಹುಡುಗ ಕೂಡ ನಿನ್ನ ಒಪ್ಕೊಂಡ. ಇಷ್ಟೆಲ್ಲ ಆದಮೇಲೂ ನಿನ್ನ ಅದು ಹೇಗೆ ನೆಮ್ಮದಿಯಾಗಿರೋಕೆ ಬಿಡ್ತೀನಿ ನಾನು? ಇನ್ಮೇಲಿಂದ ಹೀಗೆ ದಿನಾಲು ಕಳ್ಕೊಂಡಿರೋ ನೋವೇನು ಅಂತ ಗೊತ್ತಾಗಬೇಕು ನಿನಗೆ, ಹಾಗೆ ಮಾಡ್ತೀನಿ. ಏನು ಕೀರ್ತಿ, ಏನೋ ಹೇಳ್ತಿದ್ದೆ, ಏನಾಯ್ತು? ಅದು ಅಮ್ಮ, ಅದೇನಂದರೆ ಅದು ಅಮ್ಮ, ಏನೂ ಇಲ್ಲ, ಹೀಗೆ ಸುಮ್ಮನೆ ಮಾತಾಡ್ತಾ ಇದ್ವಿ. ಓ ಹೌದಾ, ಸರಿ ಹಾಗಾದರೆ ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಊಟ ಮಾಡೋಣ ಬನ್ನಿ. ರಮ್ಯಾ ಅಮ್ಮಂಗೆ ಗೊತ್ತಾದರೆ ಬೇಜಾರು ಮಾಡ್ಕೋತಾಳೆ ಅಂತ ಏನೂ ಹೇಳ್ದೇನೆ ಸುಮ್ಮನಾಗ್ತಾಳೆ. ಕೀರ್ತಿ ಇದನ್ನೇ ಅಡ್ವಾಂಟೇಜಾಗಿ ತಗೋತಾಳೆ. ಅಂತೂ ಇಂತೂ ನೀನು ಅಂದ್ಕೊಂಡಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ಯಾ ಕಣೆ ಕೀರ್ತಿ. ಮತ್ತೆ ನಾನಂದರೆ ಸುಮ್ಮನೆನಾ ಆಂಟಿ? ಕಳ್ಕೊಂಡಿರೋದನ್ನೆಲ್ಲ ಬಡ್ಡಿ ಸಮೇತ ಪಡ್ಕೋತೀನಿ, ಪಡ್ಕೊಂಡೇ ಪಡ್ಕೋತೀನಿ. ಅಲ್ಲ ಕಣೆ ಕೀರ್ತಿ, ನಿನ್ನ ತಾಯಿಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ವೇನೆ? ನಿನ್ನ ಅಕ್ಕ ಏನು ಹೇಳಲಿಲ್ವೇನೆ ನಿನ್ನ ಅಮ್ಮನ ಹತ್ರ? ಅವಳು ಯಾವತ್ತೂ ಹೇಳಲ್ಲ ಆಂಟಿ. ಯಾಕೆ ಅಂದರೆ ಹೇಳೋದೇ ಆಗಿದ್ರೆ ನಿನ್ನೆ ಚಾನ್ಸ್ ಸಿಕ್ಕದಾಗಲೇ ಹೇಳ್ತಾ ಇದ್ಲು ಅವಳು. ಆದರೆ ಏನೂ ಹೇಳಿಲ್ಲ. ಅಮ್ಮ ಅವಳು ಹೇಳಿದ ಮಾತು ನಂಬ್ತಾಳೆ, ಅದವಳಿಗೆ ಗೊತ್ತು. ಆದರೂ ಏನೂ ಹೇಳಲಿಲ್ಲ ಅಂದರೆ ಅವಳು ಯಾವತ್ತೂ ಹೇಳಲ್ಲ ಅಂತಾನೆ ಅರ್ಥ. ಅವಳು ಹೇಳ್ದೇ ಇದ್ರೆ ಏನಾಯಿತು, ನಾನು ಹೇಳ್ತೀನಿ ಬಿಡು. ನಿನ್ನ ಮನೆ ನೆಮ್ಮದಿನ ಹಾಳು ಮಾಡಬೇಕು ಅಂತಾನೆ ಇಷ್ಟು ದಿನದಿಂದ ಕಾಯ್ತಾ ಇರೋದು. ಇನ್ನು ಇವಾಗ ಸಿಕ್ಕಿರೋ ಚಾನ್ಸ್ನ ಹಾಗೆ ಬಿಡ್ತೀನಾ? ಕೀರ್ತಿ ಹೇಗೆ ತನ್ನ ಲಾಭಕ್ಕೆ ತನ್ನ ಅಕ್ಕನ ಜೀವನನ ಬಳಸ್ಕೊಂಡ್ಲು, ಹಾಗೆ ರೇವತಿ ಕೂಡ ಅವಳ ಲಾಭಕ್ಕೆ ಕೀರ್ತಿನ ಬಳಸ್ಕೊತಾ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ.
ಒಂದಿನ ಶ್ರೀಮತಿ ತರಕಾರಿ ತರಬೇಕು ಅಂತ ಮಾರ್ಕೆಟಿಗೆ ಹೋಗ್ತಾ ಇರ್ತಾಳೆ. ಅರೆ ಶ್ರೀಮತಿ, ನೀನು ನೋಡದೆ ತುಂಬ ದಿನ ಆಗಿತ್ತು ಕಣೆ, ಹೇಗಿದೆಯಾ? ರಮ್ಯಾ ಹೋದ್ಲಾ ಗಂಡನ ಮನೆಗೆ? ನಾನು ಚೆನ್ನಾಗಿದ್ದೀನಿ ಸುನೀತಾ, ನೀನು ಹೇಗಿದೆಯಾ? ಇಲ್ಲ, ರಮ್ಯಾ ಮನೇಲೇ ಇದ್ದಾಳೆ, ಬಾ ಮನೆಗೆ. ಶ್ರೀಮತಿ, ನಾನು ಹೀಗೆ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡ್ಕೋಬೇಡ. ರಮ್ಯಾ ಬಂದು ತುಂಬ ದಿನ ಆಯ್ತಲ್ವೇನೆ, ಆದರೂ ಯಾಕೆ ಹೋಗಿಲ್ಲ ಇನ್ನು? ಬೇಜಾರು ಮಾಡ್ಕೋಬೇಡ ಶ್ರೀಮತಿ, ನಾನು ಯಾಕೆ ಕೇಳಿದೆ ಅಂದರೆ ಇವಾಗಿನ ಮಕ್ಳ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ. ನಮ್ಮನೇಲೂ ಒಬ್ಳು ಮಗಳಿದ್ದಾಳೆ, ಅವಳಿಗೂ ಮದುವೆ ಆಗಿದೆಯಲ್ಲ, ಅದಕ್ಕೆ ನಾವೇ ಕೇಳಿ ತಿಳ್ಕೋಬೇಕು ಕಣೆ, ಏನು ಏನು ಅಂತ. ಶ್ರೀಮತಿಗೆ ಸುನೀತಾ ಹೇಳ್ತಿರೋ ಮಾತು ನಿಜ ಅನ್ಸುತ್ತೆ. ಮಗಳು ಬಂದು ಇಷ್ಟು ದಿನ ಆದರೂ ಅಳಿಯಂದ್ರು ಮನೆ ಕಡೆ ಬರದೇ ಇರೋದು ನೋಡಿ ಏನೋ ಆಗಿದೆ ಅಂತ ಅರ್ಥ ಆಗುತ್ತೆ. ಇದ್ರ ಬಗ್ಗೆ ಮಗಳ ಹತ್ರ ಕೇಳಬೇಕು ಅಂತ ಮಾರ್ಕೆಟಿಗೆ ಹೋಗ್ದೇನೆ ವಾಪಸ್ ಮನೆಗೆ ಬರ್ತಾಳೆ. ಇನ್ನೊಂದು ಕಡೆ ರಾಹುಲ್ ಇಷ್ಟೆಲ್ಲ ಆಗಿದ್ದಕ್ಕೆ, ರಮ್ಯನ್ ಕಳ್ಕೊಂಡಿದ್ದಕ್ಕೆ ತುಂಬ ಬೇಜಾರು ಮಾಡಿಕೊಂಡು ರೋಡಲ್ಲಿ ಬರ್ತಾ ಇರ್ತಾನೆ.
ಅರೆ, ಇವನು ಅವನೇ, ಅವತ್ತು ಫೋನ್ ಮಾಡಿದ್ದು ಇವನೇ ಅನ್ಸುತ್ತೆ. ಛೇ, ಇವನಿಂದ ನನ್ನ ಸಂಸಾರನೇ ಹಾಳಾಯ್ತು. ಇವತ್ತು ಮಾತ್ರ ಇವನ್ನ ಸುಮ್ಮನೆ ಬಿಡಲ್ಲ ನಾನು. ಲೇ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ. ನಿನ್ನಿಂದ ನನ್ನ ರಮ್ಯಾನೇ ನನ್ನಿಂದ ದೂರ ಆದ್ಲು. ನಿನ್ನ ಮಾತ್ರ ಜೀವಂತ ಬಿಡಲ್ಲ ಇವತ್ತು. ಅಯ್ಯೋ ಸರ್, ಪ್ಲೀಸ್ ಸರ್, ನನ್ನ ಬಿಟ್ಬಿಡಿ ಸರ್. ನಾನೇನು ತಪ್ಪು ಮಾಡಿಲ್ಲ ಸರ್, ಎಲ್ಲ ನಿಜ ಹೇಳ್ತೀನಿ. ಪ್ಲೀಸ್ ಸರ್, ಹೊಡಿಬೇಡಿ ಸರ್, ಬಿಟ್ಬಿಡಿ ಸರ್. ಏನು ಇಷ್ಟೆಲ್ಲ ಆಗಿದ್ಯಾ? ನಡಿಯೋ, ನಡಿ ನನ್ನ ಜೊತೆ. ನಿಜ ಹೇಳಲಿಲ್ಲ ಅಂದರೆ ನಿನ್ಗಿದಾವೆ.
ಅಲ್ಲಮ್ಮ ರಮ್ಯಾ, ಮನೆಗೆ ಬಂದು ಇಷ್ಟು ದಿನ ಆದರೂ ನೀನು ಗಂಡನ ಮನೆಗೆ ಹೋಗೋ ಮಾತೇ ಆಡ್ತಿಲ್ಲ. ಯಾಕಮ್ಮ, ಏನಾಯಿತು? ಅಳಿಯಂದ್ರು ಕೂಡ ಈ ಕಡೆ ಬರಲೇ ಇಲ್ಲ. ನೀನು ನಿನ್ನ ಗಂಡ ಏನಾದರೂ ಜಗಳ ಮಾಡ್ಕೊಂಡ್ರಾ? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲಮ್ಮ. ಮನೆಗೆ ಬರದೆ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ರಾಹುಲ್ ಕೂಡ ಹೇಳಿದರು ಸ್ವಲ್ಪ ದಿನ ಬಿಟ್ಟೆ ಬಾ ಅಂತ, ಅದಕ್ಕೆ ಅವರೂ ಬಂದಿಲ್ಲ ಅಷ್ಟೇ ಅಮ್ಮ, ಮತ್ತೇನಿಲ್ಲ. ಓ, ಅಷ್ಟೇನಾ? ಅಯ್ಯಯ್ಯೋ, ಇದೇನಮ್ಮ ರಮ್ಯಾ, ನಿನ್ನ ತಾಯಿ ಹತ್ರನೂ ನೀನು ಸತ್ಯ ಮುಚ್ಚಿಡ್ತಿದ್ಯಲ್ಲ? ಯಾಕೆ ರೇವತಿ, ಏನು ಹೇಳ್ತಾ ಇದೀಯಾ? ಅಯ್ಯೋ ಶ್ರೀಮತಿ, ನಿನ್ನ ಮಗಳು ಗಂಡನ ಜೊತೆ ಬದುಕೋಕ್ಕಾಗಲ್ಲ ಅಂತ ಡಿವೋರ್ಸ್ ಕೊಟ್ಟು ಮನೆಗೆ ಬಂದಿದ್ದಾಳೆ ಕಣೆ. ಇದೇನು ಹೇಳ್ತಾ ಇದೀಯಾ ರೇವತಿ ನೀನು? ಅಯ್ಯೋ ದೇವ್ರೇ, ಇದೇನು ಮಾಡ್ಕೊಂಡ್ಬಿಟ್ಟಿಯ ನಿನ್ ಜೀವನನ? ಯಾಕೆ ಹೀಗೆ ಮಾಡ್ಕೊಂಡೆ? ಅಯ್ಯೋ ಭಗವಂತ, ಗಂಡನ್ ಬಿಟ್ಟು ಯಾಕೆ ಬಂದೆ? ಸಂಕಟ ಪಡು, ಇನ್ನೂ ಪಡಬೇಕು ಪಡಬೇಕು ಅಂತ ತಾನೇ ಇಷ್ಟೆಲ್ಲ ಮಾಡ್ಸಿದ್ದು, ಅದು ನಿನ್ ಮಗಳ ಹತ್ರನೇ. ಓನಲ್ಲ ನೀನಲ್ಲ, ಕರೆಮಣಿ ಮಾಲೀಕ ನೀನಲ್ಲ, ಕರೆಮಣಿ ಮಾಲೀಕ ರಾಹುಲ್ಲ.
ಕೀರ್ತಿ, ಕೀರ್ತಿ, ಎಲ್ಲೇ ಇದೆಯಾ? ಬಾರೆ ಹೊರಗೆ. ಎಲ್ಲಿ ಅಡ್ಕೊಂಡು ಕೂತಿದ್ಯಾ? ಹೊರಗೆ ಬಾ.
ಅಳಿಯಂದ್ರೆ ಏನಾಯ್ತು? ಅಳಿಯಂದ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ರ? ಅಂಥದ್ದೇನಾಯ್ತು?
ಏನಾಯ್ತಾ? ಈ ನಿಮ್ಮ ಮಗಳಿಂದ ನನ್ನ ರಮ್ಯನ್ ಜೀವನನೇ ಹಾಳಾಯ್ತು. ಅವಳ ಜೊತೆಗೆ ಈ ರೇವತಿ ಆಂಟಿ ಬೇರೆ. ಇವ್ರಿಗಿಷ್ಟು ವಯಸ್ಸಾಗಿದೆ, ಆದ್ರೂ ನಿಮ್ಮನೆ ನೆಮ್ಮದಿ ಹಾಳು ಮಾಡಬೇಕು ಅಂತ ಪಣ ತೊಡ್ಕೊಂಡು ಕಾಯ್ತಾ ಇದ್ದಾರೆ. ನೀವೇನು ಹೇಳ್ತಾ ಇದ್ದೀರಾ ಅಳಿ ಅಂದ್ರೆ? ಹೊಗಳೋ ಇವಾಗ, ನನಗೇನು ಹೇಳಿದ್ಯೋ ಎಲ್ಲ ಇಲ್ಲಿ ಹೇಳು. ಹೌದು ಮೇಡಮ್, ಇವ್ರು ಹೇಳಿದ್ದೆಲ್ಲ ನಿಜ. ನಿಮ್ಮ ಮಗಳು ಕೀರ್ತಿ ಮತ್ತೆ ಈ ರೇವತಿ ಅವ್ರು ಸೇರ್ಕೊಂಡೆ ನಿಮ್ಮ ಮಗಳು ರಮ್ಯಂದು ಮದುವೆ ನಿಲ್ಲಿಸ್ತಾ ಇದ್ದಿದ್ದು. ಅದು ಅಲ್ಲದೆ ಮದುವೆ ಆದಮೇಲೆ ನನ್ನ ಜೊತೆ ಸಂಬಂಧ ಇದೆ ಅಂತ ಕೀರ್ತಿನೇ ಇವ್ರ ತಲೆಗೆಲ್ಲ ತುಂಬಿದ್ದು. ಅದಲ್ದೇ ಮತ್ತೆ ಇವ್ರ ತಾಯಿಗೆ ಊಟದಲ್ಲಿ ವಿಷ ಹಾಕ್ಕೊಟ್ಟು ರಮ್ಯಾ ಅವರೇ ಹಾಕಿದ್ದು ಅಂತ ನಂಬೋ ಹಾಗೆ ಮಾಡಿದ್ರು. ಡಿವೋರ್ಸ್ ನೋಟಿಸ್ ಕೂಡ ನಿಮ್ಮ ಮಗಳು ಕಾವ್ಯನೇ ಕಳ್ಸಿರೋದು, ಆದರೆ ರಮ್ಯಾ ಕಳ್ಸಿದ್ದು ಅಂತ ಎಲ್ರೂ ನಂಬಿಸಿದ್ರು. ಇದೆಲ್ಲ ಇವರಿಂದನೇ ಆಗ್ತಾ ಇರೋದು. ಇಷ್ಟೆಲ್ಲ ಆಗೋಕ್ ಕಾರಣನೇ ರೇವತಿ. ಅವ್ರಿಗೇನೋ ನಿಮ್ಮ ಮೇಲೆ ದ್ವೇಷ ಇದೆಯಂತೆ, ಅದಕ್ಕೆ ನಿಮ್ಮ ಮಗಳು ತಲೆ ತುಂಬಿ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅಯ್ಯೋ ಪಾಪಿ, ನಾನು ನಿನ್ನ ಮದುವೆ ಆಗಿಲ್ಲ ಅಂತ ನನ್ನ ಮಕ್ಕಳ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ನಿನಗೆ ಸ್ವಲ್ಪನೂ ಏನೂ ಅನ್ಸ್ಲಿಲ್ವಾ? ನಿನ್ನಂತವಳು ಇಲ್ಲಿ ಇರಲೇಬಾರ್ದು. ಮೊದಲು ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು.
ಅಯ್ಯಯ್ಯೋ ಪೊಲೀಸ? ಹಾಗೆಲ್ಲ ಮಾಡಬೇಡಿ. ಏನೋ ಕೋಪದಲ್ಲಿ ಹೀಗೆಲ್ಲ ಮಾಡ್ಬಿಟ್ಟೆ. ಇನ್ಯಾವತ್ತೂ ನಿಮ್ಮ ಮನೆ ವಿಷಯಕ್ಕೆ ತಲೆ ಹಾಕಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಇವತ್ತು ಬಿಟ್ಬಿಡಿ.
ಯಾರ್ದೋ ಮಾತು ಕೇಳಿ ನಿನ್ನ ಅಕ್ಕನ ಜೀವನನೇ ಹಾಳು ಮಾಡಕ್ ಹೋಗ್ತೀಯಾ? ನಿನ್ನಂತವಳು ನಮ್ಮ ಮನೇಲೇ ಇರಬಾರ್ದು. ಮೊದಲು ಮನೆಯಿಂದ ಹೊರಗೆ ನಡಿ.
ಅಪ್ಪ ಪ್ಲೀಸ್ ಅಪ್ಪ, ಏನೋ ಗೊತ್ತಾಗದೆ ಅವ್ರ ಮಾತು ಕೇಳಿ ಹಾಗೆಲ್ಲ ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಯಾವತ್ತೂ ಅಕ್ಕನ ಹತ್ರ ಹೀಗೆಲ್ಲ ನಡ್ಕೊಳ್ಳಲ್ಲ ಅಪ್ಪ. ಪ್ಲೀಸ್ ಅಪ್ಪ, ನನಗೆ ಕ್ಷಮಿಸ್ಬಿಡಿ. ಅಮ್ಮ ನೀನಾದ್ರೂ ಹೇಳಮ್ಮ, ಇನ್ಯಾವತ್ತೂ ಈ ಥರ ಮಾಡಲ್ಲ. ನೋಡು ಕೀರ್ತಿ, ಇವತ್ತೇ ಲಾಸ್ಟ್. ಇನ್ಯಾವತ್ತಾರು ಬೇರೆಯವ್ರ ಮಾತು ಕೇಳಿ ಮನೆಯವ್ರ ಮೇಲೆ ಕತ್ತಿ ಮಸ್ತಿದ್ ಗೊತ್ತಾದ್ರೆ ಪರಿಣಾಮ ನೆಟ್ಟಗಿರಲ್ಲ, ನೆನ್ಪಿಟ್ಕೋ. ಮನೆಯವರೆಲ್ಲ ಬೈತಾ ಇರೋದು ಏನಕ್ಕೆ ಅನ್ನೋದು ಕೀರ್ತಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆದರೆ ಏನು ಮಾತಾಡೋಕ್ಕಾಗದೆ ಸುಮ್ಮನೆ ಆಗ್ತಾಳೆ. ಮನೆ ಮಗಳು ಏನೋ ತಪ್ಪು ಮಾಡಿದ್ಲು ಅಂತ ಮನೆಯಿಂದ ಹೊರಗೆ ಹಾಕೋಕ್ಕೂ ಆಗಲ್ಲ. ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾರೆ ಅಷ್ಟೇ. ಅಪ್ಪ ಅಮ್ಮ ಕೂಡ ಏನೋ ಮಗಳನ್ನ ಕ್ಷಮಿಸಿ ಮನೇಲೇ ಬಿಟ್ಕೋತಾರೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.